ಶ್ರೀ ದುರ್ಗಾದೇವಿಯೇ ನಮಃ. ನಮಸ್ತೆ ಎಲ್ಲರಿಗೂ. ನಾವು ನಮ್ಮ ಧರ್ಮವನ್ನು ಪಾಲನೆ ಮಾಡಿ, ಆಚರಣೆ ಮಾಡಿ, ಅನುಸರಿಸಿಕೊಂಡು ಹೋದಾಗ ಧರ್ಮಾಚರಣೆಯೇ ನಮ್ಮನ್ನು ರಕ್ಷಿಸ್ತದೆ. ಅದಕ್ಕೆ ಹೇಳುವುದಲ್ವಾ, ಧರ್ಮೋ ರಕ್ಷತಿ ರಕ್ಷಿತಃ ಅಂತ. ನಮ್ಮ ಸನಾತನ ಹಿಂದೂ ಧರ್ಮವನ್ನು ಹಿಂದಿನಿಂದಲೂ ಕೂಡ ಅದನ್ನು ಅಳಿಸಿ ಹಾಕಬೇಕು, ಆ ಧರ್ಮವೇ ಇಲ್ಲದಂತೆ ಮಾಡಬೇಕು ಅಂತ ಹೇಳಿ ಬೇರೆ ಬೇರೆ ಧರ್ಮದವರು ಪ್ರಯತ್ನ ಪಟ್ಟರು, ಎಷ್ಟೇ ಕಷ್ಟಪಟ್ಟರು ಕೂಡ ನಮ್ಮ ಸನಾತನ ಧರ್ಮವನ್ನು ಏನೂ ಮಾಡಲಿಕ್ಕಾಗಲಿಲ್ಲ. ಅದೊಂದು ನಮ್ಮ ಹೆಮ್ಮೆಯ ವಿಷಯ ಅಲ್ವಾ? ಎಲ್ಲ ಧರ್ಮದ ಹುಟ್ಟೇ ಹಿಂದೂ ಸನಾತನ ಧರ್ಮದಿಂದ ಅಂತ ಹೇಳ್ತಾರೆ. ಆದರೆ ಅದನ್ನು ಕೆಲವೊಂದು ಧರ್ಮದವರು ಅರ್ಥ ಮಾಡಿಕೊಳ್ಳುವುದಿಲ್ಲ. ನಮ್ಮ ಧರ್ಮವನ್ನೇ ತುಳಿಲಿಕ್ಕೆ ಬರ್ತಾರೆ. ಆದರೆ ನಮ್ಮ ಧರ್ಮ ಇನ್ನಷ್ಟು ಮೆರುಗು ಪಡೀತದೆ. ಅದು ಹೇಗೆ ಹೇಳಿದರೆ, ಚಿನ್ನವನ್ನು ಕಾಯಿಸಿದಾಗ ಇನ್ನಷ್ಟು ಅದಕ್ಕೆ ಮೆರುಗು ಬರ್ತದಂತೆ, ಹಾಗೆ ನಮ್ಮ ಧರ್ಮಕ್ಕೂ ಕೂಡ. ಒಂದು ಬೇಜಾರಿನ ವಿಷಯ ಅಂತ ಹೇಳಿದರೆ, ಬೇರೆ ಎಲ್ಲ ಧರ್ಮದವರು ನಮ್ಮ ಹಿಂದೂ ಧರ್ಮದ ಒಂದು ಅಂಶ ಆದರೂ ಕೂಡ ಅವರಿಗೆ, ಅವ್ರ ಮಕ್ಕಳಿಗೆ ಧರ್ಮ ಶಿಕ್ಷಣದ ಒಂದು ನೀತಿ ಇದೆ. ಆ ಧರ್ಮ ಶಿಕ್ಷಣ ಪ್ರತಿ ಸಾರಿ ಪ್ರತಿ ಧರ್ಮದವರು ಅವರು ಅವರ ಗುರುಗಳು ಅಥವಾ ಅವರು ಅವರ ಒಂದು ಪ್ರಾರ್ಥನಾ ಮಂದಿರದಲ್ಲಿ ಅವರ ಮಕ್ಕಳಿಗೆ ಚಿಕ್ಕಂದಿನಿಂದಲೂ ಆ ಒಂದು ಧರ್ಮ ಶಿಕ್ಷಣವನ್ನು ಕೊಡಿಸ್ತಾರೆ. ಆದರೆ ನಮ್ಮಲ್ಲಿ ಆ ಶಿಕ್ಷಣವೇ ಇಲ್ಲ, ಆ ಒಂದು ಪದ್ಧತಿಯೇ ಇಲ್ಲ ನಮ್ಮಲ್ಲಿ. ಯಾಕೆಂತ ಹೇಳಿದರೆ, ಇಲ್ಲಿ ನಾವು ಆ ಜಾತಿ ಈ ಜಾತಿ, ಆ ಧರ್ಮ ಈ ಧರ್ಮ ಅಂತ ಹೇಳಿಕೊಂಡು ಒಬ್ಬೊಬ್ಬರದ್ದು ಒಂದೊಂದು ಥರದ ಒಂದು ಆಚಾರ ವಿಚಾರಗಳು, ಆಚರಣೆಗಳು ಎಲ್ಲ ಬರ್ತಾ ಇದೆ. ಇದೆಲ್ಲ ಹೇಗೆ ಏನು ಒಂದು ಧರ್ಮದಲ್ಲಿ ಈ ಥರ ಎಲ್ಲ ಆಗ್ತದ ಅಂತ ಹೇಳಿದರೆ, ಇದೇ ನಂಬಿಕೆ ಅನ್ನೋದು. ಈಗ ಅತ್ಯಂತ ಶ್ರೀಮಂತರು ದೊಡ್ಡ ಪೂಜೆಯನ್ನು ಕೊಟ್ಕೊಂಡು ಅವರು ಒಂದು ರೀತಿ ಪೂಜೆ ಮಾಡಿದರೆ, ಅತ್ಯಂತ ಬಡವನಾದವನು 1 ರೂಪಾಯಿ ದೇವರಿಗೆ ದೇವ್ರ ಹುಂಡಿಗೆ ಹಾಕಿಯೋ ಅಥವಾ 1 ರೂಪಾಯಲ್ಲಿ ಒಂದು ಬಾಳೆಹಣ್ಣು ತಂದು ದೇವ್ರಿಗೆ ನೈವೇದ್ಯಕ್ಕೆ ಇಟ್ಟುಕೊಂಡು ಪ್ರಾರ್ಥನೆ ಮಾಡ್ತಾರೆ. ಅದೆಲ್ಲ ಒಂದು ವಿಧಾನ, ಅದು ಬೇರೆ. ಆದರೆ ಕೆಲವೊಂದು ಆಚರಣೆಗಳು ಕೂಡ ಬೇರೆ ಬೇರೆ ಥರದಲ್ಲಿ ಇರ್ತದೆ. ಕೆಲವರು ಯಾವ ಆಚರಣೆಯೂ ಮಾಡೋದಿಲ್ಲ, ಯಾವುದೇ ಒಂದು ಧರ್ಮಾಚರಣೆಯಲ್ಲಿ ಪಾಲ್ಗೊಳ್ಳುವುದಿಲ್ಲ. ಇದನ್ನೆಲ್ಲ ನೋಡುವಾಗ ನಮ್ಮ ಹಿಂದೂ ಧರ್ಮಕ್ಕೂ ಒಂದು ಬೋಧನೆ ಎಲ್ಲಾದರೂ ಸಿಕ್ಕಿದರೆ ತುಂಬ ಒಳ್ಳೆಯದಿತ್ತು ಅಂತ ನನಗನ್ನಿಸ್ತದೆ. ನಾನು ಚಿಕ್ಕವಳಿರುವಾಗ ಯಾವಾಗಲೂ ಥಿಂಕ್ ಮಾಡ್ತಿದ್ದೆ, ನಮಗೂ ಒಂದು ಧರ್ಮ ಶಿಕ್ಷಣ ಸಿಕ್ಕಿದರೆ, ನಮ್ಮ ಧರ್ಮಾಚರಣೆ ಬಗ್ಗೆ ನಮಗೂ ಒಂದು ಕ್ಲಾಸ್ ಇದ್ದಿದ್ರೆ ನಾವು ಹೋಗ್ಬೋದಿತ್ತಲ್ವ, ನಾವು ಹಾಗೆ ಅವ್ರ ಥರನೇ ಕ್ಲಾಸಿಗೆ ಹೋಗಿ ಎಲ್ಲ ಕಲ್ತ್ಕೊಳ್ಬೋದಿತ್ತಲ್ವ ಅಂತ ಹೇಳ್ಕೊಂಡು. ಹಾಗೆ ಈಗ ತುಂಬ ಜನ ಮಕ್ಕಳಿಗೆ ಅನಿಸುತ್ತೆ, ನಮಗೂ ಒಂದು ಧರ್ಮ ಶಿಕ್ಷಣದ ಒಂದು ಕ್ಲಾಸ್ ಇರಬೇಕಿತ್ತು, ನಮಗೂ ಆ ಧರ್ಮ ಶಿಕ್ಷಣದ ಕೊರತೆ ಆಗಬಾರ್ದಾಗಿತ್ತು ಅಂತ.
ಯಾವುದೇ ಒಂದು ಮಗುವಿಗೆ ಚಿಕ್ಕಂದಿನಿಂದಲೂ ಒಂದು ಧರ್ಮ ಶಿಕ್ಷಣದ ಬಗ್ಗೆ ಒಂದು ಜಾಗೃತಿ ಮೂಡಿಸಿದರೆ ಆ ಮಗು ಖಂಡಿತ ಮುಂದೆ ಆ ಧರ್ಮಾಚರಣೆಯನ್ನು ಮಾಡ್ತಾ ಬರ್ತದೆ. ನಮ್ಮ ಧರ್ಮದಲ್ಲಿ ಎಷ್ಟೊಂದು ಜ್ಞಾನ ಇದ್ದವರು ಪಂಡಿತರಿದ್ದಾರೆ. ಇದ್ರ ಬಗ್ಗೆ ಒಂದು ಸ್ವಲ್ಪ ವಿವೇಚನೆಯಿಂದ ಒಂದು ಹೆಜ್ಜೆ ಮುಂದಿಟ್ಟಿದ್ರೆ ಬಹುಶಃ ಇದನ್ನೆಲ್ಲ ಒಂದು ಕಾರ್ಯರೂಪಕ್ಕೆ ತರಬಹುದಿತ್ತೇನೋ ಅಂತ ನನಗೂ ಅನಿಸುತ್ತೆ. ಒಂದು ತುಂಬ ಸರಿ ಯೋಚನೆ ಮಾಡ್ತೇನೆ ನಾನು ಹಾಗೆ. ನಮ್ಮ ಸನಾತನ ಹಿಂದೂ ಧರ್ಮ ಅಂತ ಹೇಳ್ಕೊಂಡು ಒಂದು ಧರ್ಮ ಸಂಸ್ಥಾಪನೆ ಇದೆ. ಅವರು ಸುಮಾರು ಕಡೆಯಲ್ಲೆಲ್ಲ ನಮ್ಮ ಧರ್ಮಾಚರಣೆ ಬಗ್ಗೆ ಎಲ್ಲ ಕ್ಲಾಸೆಲ್ಲ ಮಾಡ್ತಾರೆ. ಆದರೂ ಕೂಡ ಅದು ಅವರಿಗೂ ಒಂದು ಲಿಮಿಟ್ ಇರ್ತದೆ. ನಾನು ಕೂಡ ಕೆಲವೊಂದು ದೇವಸ್ಥಾನದಲ್ಲಿ ಹೋಗಿ ಮಾಡ್ತಿದ್ದೆ. ಆದರೆ ಅಲ್ಲಿ ನನಗೆ ಸರಿಯಾದ ಮೂಲ ಸೌಕರ್ಯ ಸಿಗ್ತಿರ್ಲಿಲ್ಲ. ಯಾವುದೇ ಒಂದು ಒಬ್ಬರದ್ದು ಕೂಡ ಸಹಕಾರ ನನಗಲ್ಲಿ ಸಿಗ್ತಿರ್ಲಿಲ್ಲ. ಹಾಗಾಗಿ ಸುಮಾರು ವರ್ಷ ಆದರೂ ಮಾಡಿದ್ದೆ ನಾನು. ತುಂಬ ಕೆಲವೊಂದು ದೇವಸ್ಥಾನಗಳಲ್ಲೆಲ್ಲ ಹೋಗಿ ನನಗೆ ಗೊತ್ತಿದ್ದಂಥ ವಿಚಾರಗಳನ್ನು, ವಿಷಯಗಳನ್ನು ನಾನು ಅವರಿಗೆ ಹೇಳ್ತಿದ್ದೆ. ಆದರೆ ಆಮೇಲೆ ಅದನ್ನು ನಡ್ಸ್ಕೊಂಡು ಹೋಗ್ಲಿಕ್ಕೆ ಆಗಲಿಲ್ಲ ನನ್ನ ಹತ್ರನೂ. ಇದೇ ಥರ ನಾನು ಹೇಳೋದು, ಇನ್ನೂ ಕೂಡ ತಿಳಿದವರು ಒಂದು ದಿನ ಆದರೂ ಕೂಡ ಯಾವುದೋ ಒಂದು ದೇವಸ್ಥಾನದಲ್ಲಿ ಇಂಥ ಒಂದೊಂದು ಲಿಮಿಟ್ ಮಾಡಿಕೊಂಡು, ಈಗ ಇಂತಿಷ್ಟು ಏರಿಯಾದ ಮಕ್ಕಳನ್ನು ಇಂಥ ಕಡೆ ದೇವಸ್ಥಾನಕ್ಕೆ ಇಷ್ಟು ಹೊತ್ತಿಗೆ ಇಂಥ ಒಂದು ಸಮಯದಲ್ಲಿ ಕೂರಿಸ್ಬೇಕು ಅಂತ ಹೇಳಿ ಮಾಡಿದರೆ ಖಂಡಿತ ಜನ ಸೇರಿಸ್ತಾರೆ ಅಂತ ನನಗನ್ಸುತ್ತೆ. ಯಾಕೆಂದರೆ ಮಕ್ಕಳಿಗೆ ಆ ಒಂದು ಶಿಕ್ಷಣದ ಮಹತ್ವ ಹೇಳಿಕೊಟ್ರೆ, ನಮ್ಮ ಧರ್ಮ ಶಿಕ್ಷಣದ ಮಹತ್ವ ಹೇಳಿಕೊಟ್ರೆ ಆ ಮಕ್ಕಳು ಮುಂದೊಂದು ದಿನ ಅದನ್ನು ಬೆಳೆಸ್ಕೊಂಡು ಹೋಗೇ ಹೋಗ್ತಾರೆ. ನಮ್ಮ ಧರ್ಮಕ್ಕೆ ಆಗ ಎಲ್ಲಿ ಕೂಡ ಯಾರಿಂದ ಯಾವ ಪೆಟ್ಟು ಬಿದ್ರೂ ಅದನ್ನು ಸಹಿಸ್ಕೊಳ್ಳುವಂಥ ಕೆಪಾಸಿಟಿ ಆ ಮಕ್ಕಳ ಹತ್ರ ಬೆಳೀತದೆ. ಮಕ್ಕಳನ್ನೇ ಸ್ಟ್ರಾಂಗ್ ಮಾಡಬೇಕು ಅಂತ ನಾನು ಅಂದ್ಕೊಳ್ಳೋದು. ಎಲ್ಲಿವರೆಗೆ ನಮ್ಮ ಧರ್ಮ, ಹಿಂದೂ ಧರ್ಮ ಒಂದು ಕುಲಗೆ ಅಂದರೆ ಅದು ಹಾಳಾಗ್ತಾ ಇದೆ ಅಂತ ಹೇಳಿದರೆ, ನಾನು ಸುಮಾರು ನಮ್ಮ ಹಿಂದೂ ಧರ್ಮದವರ ಮನೆಗೆ ಹೋದಾಗ ನೋಡೋದು ಒಂದು ತುಳಸಿ ಕಟ್ಟೆ ಇದೆಯಾ ಅಂತ ಹೇಳ್ಕೊಂಡು. ಅವ್ರ ಮನೆ ಮುಂದೆ ಒಂದು ತುಳಸಿ ಕಟ್ಟೆ ಕೂಡ ಇರೋದಿಲ್ಲ. ತುಳಸಿ ಕೈ ಮುಗಿಯೋದಾಯ್ತಲ್ಲ, ಒಂದು ತುಳಸಿ ಕಟ್ಟೆ ಕೂಡ ಇರೋದಿಲ್ಲ. ಬೇಜಾರಾಗುತ್ತೆ, ಇದನ್ನೆಲ್ಲ ಹೇಳಲಿಕ್ಕೆ ಬೇಜಾರಾಗ್ತದೆ. ಯಾಕಂದರೆ ಇವ್ರು ಹಿಂದೂ ಮನೆ ಅಲ್ವೇನೋ ಅಂತ ಒಳಗೆ ಹೋಗಿ ನೋಡಿದರೆ ಅವ್ರು ಹಿಂದೂಗಳೇ, ಆದರೆ ಅವ್ರ ಮನೆ ಮುಂದೊಂದು ತುಳಸಿ ಗಿಡ ಇರುವುದಿಲ್ಲ, ತುಳಸಿ ಕಟ್ಟೆ ಇರುವುದಿಲ್ಲ. ಎಷ್ಟೊಂದು ಮಹತ್ವಪೂರ್ಣವಾದಂಥ ಒಂದು ಮಹಾತ್ಮೆ ಇರುವಂತಹ ಒಂದು ತುಳಸಿ ಕಟ್ಟೆ ಅದು. ಮೊದಲೆಲ್ಲ ದೇವಸ್ಥಾನಗಳೇ ಇರಲಿಲ್ಲ ಆಗಿತ್ತಂತೆ. ನನ್ನ ತಂದೆ ಯಾವಾಗಲೂ ಹೇಳ್ತಾ ಇದ್ರು, ದೇವಸ್ಥಾನ ಅಂತ ಹೇಳಿದರೆ ಸಣ್ಣ ಸಣ್ಣದಿತ್ತು, ಇದ್ದರೂ ಕೂಡ ಅಲ್ಲಿ ಮುಕ್ತವಾದ ಒಳಗಡೆ ಮುಕ್ತವಾದ ಅವಕಾಶ ಇರ್ತಿರ್ಲಿಲ್ಲ ಎಲ್ಲರಿಗೂ ಹೋಗಲಿಕ್ಕೆ. ಹಾಗಾಗಿ ಎಲ್ಲರೂ ಸಮೇತ ಪೂಜೆ ಮಾಡೋದು ತುಳಸಿ ಕಟ್ಟೆಗೆ ಇತ್ತಂತೆ.
ನನ್ನ ಅಪ್ಪಯ್ಯ ಹೇಳ್ತಾ ಇದ್ರು, ಮುಕ್ಕೋಟಿ ದೇವತೆಗಳೇ ತುಳಸಿ ವೃಂದಾವನದಲ್ಲಿ ನಲಿದಾಡ್ತಿರ್ತಾರೆ. ಯಾಕೆಂತ ಹೇಳಿದರೆ ಮಹಾಲಕ್ಷ್ಮಿ, ಪದ್ಮಾವತಿಯ ಮಹಾಲಕ್ಷ್ಮಿ ತುಳಸಿಯಲ್ಲಿ ಐಕ್ಯಳಾಗಿ ಪದ್ಮಾವತಿಯ ರೂಪದಲ್ಲಿ ವೆಂಕಟರಮಣನ ಜೊತೆಗೆ ತುಳಸಿ ಕಟ್ಟೆಯಲ್ಲಿ ಇರುವುದರಿಂದ ಮುಕ್ಕೋಟಿ ದೇವತೆಗಳು ಆ ತುಳಸಿ ಕಟ್ಟೆಯಲ್ಲಿ ಇರ್ತಾರೆ ಅಂತ ಹೇಳಿ ಯಾವಾಗಲೂ ಹೇಳ್ತಾ ಇದ್ರು ಅವರು. ಒಂದು ತಂಬಿಗೆ ನೀರು, ಒಂದು ಹೂವು ಹಾಕಿ ತುಳಸಿಗೆ ಪ್ರದಕ್ಷಿಣೆ ಬಂದು ನಿಮ್ಮ ಮನಸ್ಸಿನಲ್ಲಿರುವ ಯಾವುದೇ ಬೇಡಿಕೆಗಳನ್ನು ಬೇಡ್ಕೊಳ್ಳಿ, ತುಳಸಿ ಆ ಮಹಾ ಶ್ರೀಮನ್ನಾರಾಯಣ ಅದನ್ನು ನೆರವೇರಿಸಿ ಕೊಟ್ಟೇ ಕೊಡ್ತಾನೆ ಅಂತ ಹೇಳ್ತಾ ಇದ್ರು ನಮ್ಮ ಅಪ್ಪಯ್ಯ. ಅಂದರೆ ಆ ತುಳಸಿ ಕಟ್ಟೆಗೆ ಅಷ್ಟೊಂದು ಮಹತ್ವ ಇದೆ. ಅಂತಹ ಒಂದು ಪವಿತ್ರವಾದಂತಹ ಒಂದು ನಮ್ಮ ಮನೆ ಮುಂದೆ ನಿಂತು ನಮ್ಮ ಅಂಗಳದಲ್ಲಿ ಮಹಾರಾಜನಂತೆ ಬೆಳಗಬೇಕಾದಂತಹ ಒಂದು ತುಳಸಿ ಕಟ್ಟೆ ಕಣ್ಮರೆ ಆಗ್ತಿದೆ ಅಂತ ಹೇಳಿದರೆ, ನೀವು ಎಣಿಸಿ ಈ ಪರಿಸ್ಥಿತಿ, ಈ ಒಂದು ಹಿಂದೂ ಧರ್ಮದ ಒಂದು ನೆಲೆಗಟ್ಟು ಯಾವ ದಿಕ್ಕಿನತ್ತ ಹೋಗ್ತಿದೆ ಅಂತ ಹೇಳ್ಕೊಂಡು. ದಯವಿಟ್ಟು ನಾನು ನಿಮಗೆಲ್ಲರಿಗೂ ಕೈ ಮುಗಿದು ಬೇಡಿಕೊಳ್ಳೋದು ಏನಂತ ಹೇಳಿದರೆ, ನೀವು ತುಳಸಿ ಬಗ್ಗೆ ನಿಮಗೆ ಗೊತ್ತಿದೆ, ಅದರ ಒಂದು ವೈಜ್ಞಾನಿಕವಾಗಿ ಕೂಡ ತುಳಸಿ ಎಷ್ಟು ಮಹತ್ವಪೂರ್ಣ, ಅದರಿಂದ ನಮ್ಗೆ ಎಷ್ಟೊಂದು ಲಾಭ ಇದೆ ತುಳಸಿಯಿಂದ ಅಂಥೇಳಿ ನಿಮ್ಗೆ ಗೊತ್ತಿದೆ. ಅದೇ ಥರ ಆಧ್ಯಾತ್ಮಿಕವಾಗಿ ಕೂಡ ತುಳಸಿ ಅಂದರೆ ತುಂಬಾ ತುಂಬ ಶ್ರೇಷ್ಠ ಅಂಥೇಳಿ ನಿಮಗೆ ಗೊತ್ತಿದೆ. ಅಂದಮೇಲೆ ನಿಮ್ಮ ಮನೆ ಮುಂದೆ ನೀವು ಲಕ್ಷಗಟ್ಟಲೆ ಸುರಿದು ಒಂದು ಮನೆ ಕಟ್ಕೊಳ್ತೀರಿ, ಕೋಟಿಗಟ್ಟಲೆ ಸುರಿದು ಮನೆ ಕಟ್ಕೊಳ್ತೀರಿ, ಒಂದು ಸಾಧಾರಣವಾದಂಥ ಒಂದು ತುಳಸಿ ಕಟ್ಟೆಯನ್ನು ಕಟ್ಟಿ ಅದನ್ನು ಪೂಜೆ ಮಾಡಲಿಕ್ಕೆ ಆಗೋದಿಲ್ವಾ? ನಿಮಗೆ ಏನೇ ದೋಷ ಬಂದರೂ ಸಮೇತ, ಈಗ ಬೇರೆಯವರು ಏನಾದರೂ ತೊಂದರೆ ಕೊಟ್ಟು ನಿಮಗೇನಾದರೂ ಕೆಟ್ಟದಾಗಲಿ ಅಂತ ಹೇಳಿ ಕೆಟ್ಟ ಶಕ್ತಿಯನ್ನು, ಅಂದರೆ ನೆಗೆಟಿವ್ ಎನರ್ಜಿಯನ್ನು ನಿಮಗೆ ಪಾಸ್ ಮಾಡಲಿಕ್ಕೆ ನೋಡಿದರೂ ಸಮೇತ ಆ ತುಳಸಿ ಕಟ್ಟೆ ಆ ನೆಗೆಟಿವನ್ನು ಹೀರ್ಕೊಳ್ಳುತ್ತಂತೆ. ಇದಕ್ಕೊಂದು ಉದಾಹರಣೆ ನಾನೇ ಅಂತ ಹೇಳಬೇಕು. ನನ್ನ ಗುರುಗಳು 1-3 ವರ್ಷದ ಹಿಂದೆ ನನಗೆ ಕಾಲ್ ಮಾಡಿದರು, ಒಂದು ಸರಿ ಫೋನ್ ಮಾಡಿದರು. ಫೋನ್ ಮಾಡಿದಾಗ ಅವ್ರು ಹೇಳಿದರು, ನಿಮ್ಮನೆ ತುಳಸಿ ಗಿಡದಲ್ಲಿ ತುಳಸಿ ಗಿಡ ಹೋಗ್ತಿದೆ ಅಲ್ವಾ, ತುಳಸಿ ಗಿಡ ಚಿಗುರ್ತಿರ್ಲ ಅಲ್ವಾ ಅಂತ ಕೇಳಿದರು. ಅವರೇನು ನಮ್ಮ ಮನೆಗೆ ಬರಲಿಲ್ಲ ಏನಿಲ್ಲ, ಫೋನಲ್ಲಿ ಕೇಳಿದ್ದವರು. ನಾನು ಹೌದು ಗುರುಗಳೇ ಅಂತ ಹೇಳಿದೆ. ಅವರಾಗ ಹೇಳಿದರು, ನಿನಗೆ ಬರ್ತಾ ಇರುವಂತಹ ಕೆಟ್ಟ ಶಕ್ತಿಯನ್ನು ಅದು ತಡೆ ಹಿಡಿದು ಅದು ಆ ಏನು ನಿನಗೆ ತಗಲಬೇಕಾದಂಥ ಕೆಟ್ಟ ಒಂದು ದೋಷವನ್ನು ಅದು ತಾನು ಹೀರ್ಕೊಳ್ತಾ ಇದೆ, ಹಾಗಾಗಿ ಗಿಡ ಅಲ್ಲಿ ಸಾಯ್ತಾ ಇದೆ ಅಂತ ಹೇಳಿ. ಆಗ ನನಗೆ ತುಂಬ ಬೇಜಾರಾಯಿತು. ಯಾಕೆಂತ ಹೇಳಿದರೆ, ನೋಡಿ, ದೇವರನ್ನು ನಾವು ನಂಬ್ಕೊಂಡಿದ್ರೆ ದೇವರು ಅವ್ರು ನಮ್ಮ ಕಷ್ಟವನ್ನು ಅವ್ರು ತಗೊಳ್ತಾರೆ, ಅವ್ರು ಅನುಭವಿಸ್ತಾರೆ, ನಮ್ಗೆ ಒಳ್ಳೇದನ್ನು ಮಾಡ್ತಾರೆ, ನಾವು ಅವ್ರನ್ನ ನಂಬ್ಕೊಳ್ಬೇಕಷ್ಟೇ.
ನಾನು ಚಿಕ್ಕವಳಿಂದನೂ ನಮ್ಮ ತಂದೆ ಹೇಳಿಕೊಟ್ಟ ಹಾಗೆ ನನ್ನ ತುಳಸಿ ಕಟ್ಟೆಯಲ್ಲಿ ಮುಕ್ಕೋಟಿ ದೇವರಿದ್ದಾರೆ, ಮುಕ್ಕೋಟಿ ದೇವತೆಗಳಿದ್ದಾರೆ ಅದರಲ್ಲಿ ಅಂತ ಹೇಳಿಕೊಂಡು ನಾನು ಕೈ ಮುಗಿದು ಪೂಜೆ ಮಾಡ್ತಾ ಬಂದಿದ್ದೆ. ಆದರೆ ತುಳಸಿ ಗಿಡ ಸಾಯ್ತಿರುವಾಗ ಬೇಜಾರಾಗ್ತಿತ್ತು ನನಗೆ, ತುಂಬ ಬೇಜಾರಾಗ್ತಿತ್ತು. ಆದರೆ ಕಾರಣ ಇದು ಅಂತ ಗೊತ್ತಿರಲಿಲ್ಲ. ನೋಡಿ, ಅದೆಷ್ಟು ಪ್ರಭಾವ ಇದೆ ಆ ಒಂದು ತುಳಸಿ ಗಿಡಕ್ಕೆ ಮತ್ತು ತುಳಸಿ ಕಟ್ಟೆಗೆ ಎಷ್ಟೊಂದು ಶಕ್ತಿ ಇದೆ ಅಂತ ನೀವೇ ಯೋಚನೆ ಮಾಡಿ. ಈ ಒಂದು ಘಟನೆ ಸಾಕಲ್ವ ನಿಮಗೆ? ಹಾಗಾಗಿ ಇಂತಹ ಒಂದು ಅತ್ಯಂತ ಉನ್ನತವಾದಂತಹ ಒಂದು ಶಕ್ತಿಯುತವಾದಂತಹ ಒಂದು ತುಳಸಿ ಕಟ್ಟೆ ನಿಮ್ಮೆಲ್ಲರ ಮನೆ ಮುಂದೆ ಇರಲಿ. ನೀವೆಲ್ಲರೂ ಅದನ್ನು ಪೂಜೆ ಮಾಡಿ. ಏನು ಅದಕ್ಕೇನು ನೀವು ಹಣ ಕಾಸು ಖರ್ಚು ಮಾಡಬೇಕಾಗಿಲ್ಲ. ನಿಮ್ಗೆ ಹೇಗೆ ಭಕ್ತಿಯಿಂದ ನೀವು ಏನು ಮಾಡ್ತೀರ, ಒಂದು ತಂಬಿಗೆ ನೀರು, ನಾನು ಹೇಳಿದ್ನಲ್ಲ, ಒಂದು ತಂಬಿಗೆ ನೀರು ಹಾಕಿ ಒಂದು ಹೂವು ಹಾಕಿ ಕೈ ಮುಗಿದ್ರೂ ಸಾಕಾಗುತ್ತೆ. ನಿಮ್ದು ಏನೇ ಪ್ರಾರ್ಥನೆ ಏನೇ ಬೇಡಿಕೆ ಇದ್ದರೂ ಕೂಡ ಆ ತುಳಸಿ ಮಾತೆ ಹತ್ರ ಆ ಭಗವಾನ್ ಸಾಕ್ಷಾತ್ ಶ್ರೀಮನ್ನಾರಾಯಣ ವೆಂಕಟರಮಣನ ರೂಪದಲ್ಲಿ ಅಲ್ಲಿ ನೆಲೆ ನಿಂತಿರ್ತಾನಂತೆ, ಆ ಬೃಂದಾವನದಲ್ಲಿ ನಲಿದಾಡ್ತಿರ್ತಾನಂತೆ ಆ ಮಹಾಲಕ್ಷ್ಮಿ ಜೊತೆಗೆ. ನಾವು ಏನೇ ಬೇಡ್ಕೊಳ್ಳೋದನ್ನು ಅವ್ರು ಕಾಯ್ತಿರ್ತಾರಂತೆ. ನನ್ನ ಭಕ್ತರು ಬಂದು ನನ್ನ ಸನ್ನಿಧಾನದಲ್ಲಿ ನನ್ನ ಭಕ್ತರು ಬಂದು ನನ್ನ ಹತ್ರ ಏನಾದರೂ ಬೇಡ್ಕೊಂಡ್ರೆ ನಾನು ತಥಾಸ್ತು ಅಂತ ಹೇಳಬೇಕಂತಲೇ ಕಾಯ್ತಿರ್ತಾರಂತೆ. ಅದಕ್ಕೆ ನೀವು ಏನೇ ಬೇಡ್ಕೊಂಡ್ರು ಆ ಮಹಾಲಕ್ಷ್ಮಿ, ಆ ವೆಂಕಟರಮಣ ಸ್ವಾಮಿ ಪದ್ಮಾವತಿ ಜೊತೆಗೆ ನಿಂತ್ಕೊಂಡು ತಥಾಸ್ತು ಅಂತ ಹೇಳ್ತಾರೆ. ಇಂಥ ಒಂದು ತುಳಸಿಗೆ ಪ್ರತಿದಿನ ಒಂದು ಸರ್ತಿಯಾದರೂ ಪ್ರದಕ್ಷಿಣೆ ಹಾಕಿ, ಒಂದು ತಂಬಿಗೆ ನೀರು ಹಾಕಿ ನಿಮ್ಮ ಪ್ರಾರ್ಥನೆಯನ್ನು, ನಿಮ್ಮ ಮನಸ್ಸಿನ ದುಗುಡಗಳನ್ನು, ನಿಮ್ಮ ಕಷ್ಟಗಳನ್ನು ಪರಿಹಾರ ಮಾಡುವಂತ ಬೇಡ್ಕೊಳ್ಳಿ. ಖಂಡಿತ ನೆರವೇರಿಸಿ ಕೊಡ್ತಾನೆ, ಖಂಡಿತ ನಿಮ್ಮ ಬೇಡಿಕೆಯನ್ನು ಈಡೇರಿಸಿ ಕೊಟ್ಟೇ ಕೊಡ್ತಾನೆ ಆ ಭಗವಂತ. ದಯವಿಟ್ಟು ನೀವು ಎಲ್ಲರೂ ನಿಮ್ಮ ಮನೆ ಮುಂದೆ ತುಳಸಿಯನ್ನು ನೆಟ್ಟು ತುಳಸಿ ಕಟ್ಟೆಯನ್ನು ಮಾಡಿಕೊಂಡು ಆ ಬೃಂದಾವನವನ್ನು ರಕ್ಷಣೆ ಮಾಡಿ, ಪೋಷಣೆ ಮಾಡಿ, ಅದರ ಮಹತ್ವವನ್ನು ಅರಿತು ನಿಮ್ಗೆ ಅದರ ಒಂದು ಅನುಭವ ನಿಮಗೂ ಸಿಗಲಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ನಮಸ್ಕಾರ ಎಲ್ಲರಿಗೂ.